ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ನಮ್ಮ ಹತ್ರ ಬಂದಿದೆ. ವೈಯಕ್ತಿಕ ಮಾಹಿತಿ: ಹೆಸರು ಪ್ರಿಯಾಂಕಾ ಎನ್, ಜನ್ಮ ದಿನಾಂಕ ಐದು ಎಂಟು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು, ವಯಸ್ಸು ಇಪ್ಪತ್ತಾರು ವರ್ಷ, ಎತ್ತರ ಐದು ಅಡಿ ನಾಲ್ಕು ಇಂಚು, ತೂಕ ಐವತ್ತೆರಡು ಕೆ ಜಿ, ಲಿಂಗ ಮಹಿಳೆ, ವೈವಾಹಿಕ ಸ್ಥಿತಿ ಅವಿವಾಹಿತೆ, ಮೂಲ ಸ್ಥಳ ಬೆಂಗಳೂರು, ಕರ್ನಾಟಕ, ಪ್ರಸ್ತುತ ವಾಸಸ್ಥಳ ಬೆಂಗಳೂರು ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರು ಅನ್ಮ್ಯಾರಿಡ್ ಆಗಿರೋದ್ರಿಂದ ಒಳ್ಳೆಯ ಜಾಬಲ್ಲಿ ಕೂಡ ಇದ್ದಾರೆ. ಕುಟುಂಬದ ವಿವರಗಳು: ತಂದೆ ಹೆಸರು ನರಸಿಂಹ ಎನ್, ಸರ್ಕಾರಿ ನೌಕರ. ತಾಯಿ ಹೆಸರು ಸವಿತಾ ನರಸಿಂಹ, ಗೃಹಿಣಿ. ಸಹೋದರರು ಒಬ್ಬ ಸಹೋದರಿ, ಪದವಿ ಓದ್ತಾ ಇದ್ದಾರೆ ಅಂಥೇಳಿ ತಿಳಿಸಿದ್ದಾರೆ. ಇವ್ರ ಹತ್ರ ಒಂದು ಸ್ವಂತ ಮನೆ ಕೂಡ ಇದೆ ಅಂತ ತಿಳಿಸಿದ್ದಾರೆ. ಇವ್ರದ್ದು ಇವ್ರದ್ದೇ ಆದಂಥ ಒಂದು ಸ್ವಂತ ಮನೆ ಇದೆ ಅಂತ ಹೇಳಿದ್ದಾರೆ. ಇವರಿಗೆ ಜಾತಿ ಯಾವುದೇ ಆದರೂ ಪರವಾಗಿಲ್ಲ, ಹುಡುಗ ಮಾತ್ರ ಒಳ್ಳೆಯವರಾಗಿದ್ದರೆ ಸಾಕು, ಮತ್ತು ಅವರ ಮನೆತನಕ್ಕೆ ಹೊಂದುವಂಥವ್ರಾಗಿರ್ಬೇಕಂತ ತಿಳಿಸಿದ್ದಾರೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥ ಬಿ ಎ ಕಂಪ್ಯೂಟರ್ ಸೈನ್ಸ್ ಆಗಿದೆ ಅಂತೆ. ಉದ್ಯೋಗ ಸಾಫ್ಟ್ವೇರ್ ಇಂಜಿನಿಯರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಕೆಲಸದ ಸ್ಥಳ ಇನ್ಫೋಸಿಸ್ ಟೆಕ್ನಾಲಜೀಸ್ ಅಂತ ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರಲ್ಲಿ ಇವರು ಕೆಲಸ ಮಾಡ್ತಾರೆ. ಮಾಸಿಕ ಆದಾಯ ಎಪ್ಪತ್ತು ಸಾವಿರ ರೂಪಾಯಿ ತಿಂಗಳಿಗೆ ಇದೆ ಅಂತ ಹೇಳಿದ್ದಾರೆ. ಮತ್ತು ಇವ್ರ ಹತ್ರ ಹೋಂಡಾ I twenty car ಕೂಡ ಇದೆ ಅಂತ ಹೇಳಿದ್ದಾರೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಲಿಂಗಾಯತ, ಗೋತ್ರ ಭಾರದ್ವಾಜ್, ನಕ್ಷತ್ರ ಸ್ವಾತಿ, ರಾಶಿ ತುಲಾ ಅಂತೇಳಿ ತಿಳಿಸಿದ್ದಾರೆ. ಹುಡುಗಿ ಪರವಾಗಿಲ್ಲ ಸ್ನೇಹಿತರೆ, ಚೆನ್ನಾಗಿದ್ದಾರೆ. ಆದರೆ ಒಳ್ಳೆಯ ಮನೆತವ್ರದ ಆಗಿರೋದ್ರಿಂದ ಒಳ್ಳೆ ಮನೆತನದ ಹುಡುಗ ಇದ್ದರೆ ನೋಡಿ ಅಂಥೇಳಿ ಇವರು ಒಂದು ಪ್ರೊಫೈಲನ್ನು ಕಳಿಸಿದ್ದಾರೆ. ಅಕಸ್ಮಾತ್ ನಿಮಗೆ ಇಷ್ಟ ಆದಲ್ಲಿ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹುಡುಗನ ಬಗ್ಗೆ ಬಯಸುವ ಮಾಹಿತಿ: ವಯಸ್ಸು ಇಪ್ಪತ್ತೇಳರಿಂದ ಮೂವತ್ತ್ಮೂರು ವರ್ಷದ ಒಳಗೆ ಇರಬೇಕಂತ ಹೇಳಿದ್ದಾರೆ. ಶಿಕ್ಷಣ ಪದವಿ ಅಥವಾ ಹೆಚ್ಚು, B A, M B A, M T H. ಉದ್ಯೋಗ ಖಾಸಗಿ, ಸರ್ಕಾರಿ, ಸ್ವಂತ ಉದ್ಯೋಗ. ಬೆಂಗಳೂರು ಸ್ಥಳ ಬೆಂಗಳೂರು ಅಥವಾ ಕರ್ನಾಟಕದ ಪ್ರಮುಖ ನಗರ, ಯಾವುದೇ ನಗರ ಆದರೂ ಪರವಾಗಿಲ್ಲ, ಅಲ್ಲಿ ಹೋಗಿ ಕೆಲಸ ಮಾಡಿಕೊಂಡು ಇದ್ದವರಾದರೂ ಪರವಾಗಿಲ್ಲ, ಒಳ್ಳೆಯ ಜಾಬಲ್ಲಿ ಇದ್ದವರು, ಒಳ್ಳೆ ಮನೆತನದವರು, ಒಳ್ಳೆ ಫ್ಯಾಮ್ಲಿಯವರಾಗಿದ್ದರೆ ಸಾಕು ಅಂತೇಳಿ ತಿಳಿಸಿದ್ದಾರೆ. ಅಕಸ್ಮಾತ್ ನಿಮಗೆ ಇಷ್ಟ ಆದಲ್ಲಿ ಈ ಪ್ರೊಫೈಲನ್ನು ಬೇರೆಯವರಿಗೆ ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮಗೆ ನೆಕ್ಸ್ಟ್ ಈ ಥರ ನೋಟಿಫಿಕೇಷನ್ ಬರುತ್ತೆ, ನೆಕ್ಸ್ಟ್ ಪ್ರೊಫೈಲ್ ಕೂಡ ನಿಮಗೆ ಆದಷ್ಟು ಬೇಗ ನಿಮಗೆ ಸಿಗುತ್ತೆ ಅಂಥೇಳಿ ನಾನು ಹೇಳ್ತೀನಿ ಸ್ನೇಹಿತರೆ. ಸಂಪರ್ಕ ಮಾಹಿತಿ: ವಿಳಾಸ ನಂಬರ್ ಹನ್ನೆರಡು ನಾಲ್ಕನೇ ಮೇನ್, ಜಯನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ನಾಲ್ಕು ಒಂದು. ಮೊಬೈಲ್ ನಂಬರನ್ನು ಕೊಟ್ಟಿದ್ದಾರೆ.
ದಯವಿಟ್ಟು ನೀವು ಸಂಪರ್ಕಿಸಬೇಕಾದ್ರೆ ನಮ್ಮ ಕಾಮೆಂಟ್ ಮುಖಾಂತರ ನಿಮ್ಮ ನಂಬರನ್ನು ಕಳಿಸಿದರೆ ನಾವೇ ನಿಮಗೆ ಡೈರೆಕ್ಟಾಗಿ ಸಂಪರ್ಕವನ್ನು ಮಾಡ್ತೀವಿ ಅಂತ ತಿಳಿಸ್ತೇನೆ ಸ್ನೇಹಿತರೆ. ಪ್ರೊಫೈಲ್ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದವರು ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಥರ ನಿಮಗೆ ಹೊಸ ಒಳ್ಳೊಳ್ಳೆ ಪ್ರೊಫೈಲ್ ನಿಮಗೆ ಸಿಗುತ್ತೆ ಅಂತೇಳಿ ನಾನು ಹೇಳ್ತೀನಿ ಸ್ನೇಹಿತರೆ. ಎಲ್ಲಿಯಾದರೂ ತಪ್ಪಿದರೆ ಕ್ಷಮೆ ಇರಲಿ ಅಂತ ಕೇಳ್ತೀನಿ. ಯಾವುದೇ ಚಾರ್ಜಸ್ ನಿಮಗೆ ಇರುವುದಿಲ್ಲ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್, ಲೈಕ್, ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಯಾವುದೇ ಚಾರ್ಜಸ್ ನಿಮಗಿರೋದಿಲ್ಲ. ಅಕಸ್ಮಾತ್ ನಿಮ್ಗೆ ಯಾರು ಕೇಳಿದರೂ ನಮ್ಮ ಕಮೆಂಟ್.